ಕನಕಪುರ: ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಯಲು ಕೆಂಪೇಗೌಡರಾದಿಯಾಗಿ ಎಲ್ಲ ಒಕ್ಕಲಿಗ ರಾಜಕೀಯ ನಾಯಕರ ಕೊಡುಗೆ ಅಪಾರ ಎಂದು ರೂರಲ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಬಾಲಕೃಷ್ಣ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಗರದ ಕೋಡಿಹಳ್ಳಿ ರಸ್ತೆಯಲ್ಲಿರುವ ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ನ ನೂತನ ಕಚೇರಿ ಉದ್ಘಾಟನೆ ಮಾಡಿ ಹಾಗೂ ಕೆಂಪೇಗೌಡ ಜಯಂತಿ ಅಂಗವಾಗಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ಅಧಿಕಾರ ನೀಡುವ ಸಂದರ್ಭದಲ್ಲಿ ಅಂದಿನಿಂದ ಇಂದಿನವರೆಗೆ ಒಕ್ಕಲಿಗರ ನಾಯಕರ ಶ್ರಮವನ್ನು ಗಮನಿಸದೆ ಅನ್ಯಾಯವಾಗುತ್ತಿದೆ ಎಂದು ಅವರು ಆತಂಕ ಪಡಿ ವ್ಯಕ್ತಪಡಿಸಿದರು. ಒಕ್ಕಲಿಗ ಜನಾಂಗದ ಯುವಕರಿಗೆ ವಧುಗಳನ್ನು ನೀಡಲಾಗುತ್ತಿಲ್ಲ. ವ್ಯವಸಾಯವನ್ನು ಆಧರಿಸಿರುವವರಿಗೆ ಬಹಳಷ್ಟು ತೊಂದರೆಯಾಗುತ್ತಿದೆ. ಈ ಹಿಂದೆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿಯವರು ಸಹ ಪಂಚರತ್ನ ಯಾತ್ರೆ ಮಾಡಿದ ಸಂದರ್ಭದಲ್ಲಿ ಈ ಬಗ್ಗೆ ಪ್ರಸ್ತಾಪಿಸಿದ್ದಾರೆ ಎಂದು ಹೇಳಿದರು. ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾದ ಕಬ್ಬಾಳೇಗೌಡ ಮಾತನಾಡಿ, ಇದು ಒಕ್ಕಲಿಗ ಸಮುದಾಯದ ಸಂಘಟನೆಯಾಗಿದೆ. ಜೇನು ಹುಳುಗಳು ಸಿಹಿಯನ್ನು ಸಂಗ್ರಹಿಸಿದಂತೆ ಒಗ್ಗೂಡಿ ದುಡಿಯುವುದು, ಸಮಾಜಕ್ಕೆ ಜೇನಿನ ಸವಿಯನ್ನು ನೀಡೋಣವೆಂದರು. ಸಮಾಜಕ್ಕೆ ಸೇವೆಯನ್ನು ಮಾಡಲು ಪ್ರತಿಷ್ಠೆಯನ್ನು ಹಾಗೂ ಕಾಲೆಳೆಯುವುದನ್ನು ಬಿಟ್ಟು ಒಕ್ಕಲಿಗರ ಏಳಿಗೆಗೆ ಒಗ್ಗೂಡಿ ದುಡಿಯುವಂತೆ ಕರೆ ನೀಡಿದರು. ಜಿಲ್ಲಾಧ್ಯಕ್ಷರಾದ ಪಟೇಲ್ ಸಿ ರಾಜು ಮಾತನಾಡಿ, ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ಸಕ್ರಿಯವಾಗಿ ಮುಂದುವರಿಯಲು ನಿರಂತರವಾಗಿ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಳ್ಳುವಂತೆ ಕರೆ ನೀಡಿದರು. ಜಿಲ್ಲಾ ಹಾಗೂ ರಾಜ್ಯ ಸಂಘವು ನಿಮ್ಮೊಡನೆ ಇದ್ದು ಹೆಚ್ಚಿನ ಸಮಾಜಮುಖಿ ಕೆಲಸಗಳನ್ನು ಮಾಡುವಂತೆ ಕರೆ ನೀಡಿದರು. ವೇದಿಕೆಯಲ್ಲಿ ತಾಲೂಕು ಅಧ್ಯಕ್ಷರಾದ ಕಾಡೇಗೌಡ, ಗೌರವಾಧ್ಯಕ್ಷರಾದ ಚಿಕ್ಕಕೆಂಪೇಗೌಡ, ಜಿಲ್ಲಾ ಉಪಾಧ್ಯಕ್ಷರಾದ ಚಿಕ್ಕರಂಗಯ್ಯ, ಕಾರ್ಯದರ್ಶಿ ಶಿವಲಿಂಗಯ್ಯ, ಜಂಟಿ ಕಾರ್ಯದರ್ಶಿ ರಮೇಶ್, ಖಜಾಂಚಿ ಕಾಂತರಾಜು, ಬಿಎಸ್ಎನ್ಎಲ್ ನಾಗರಾಜು, ಟಿವಿ ನಾಗರಾಜು, ಕೂಗಿ ಗಿರಿಯಪ್ಪ, ಟಿವಿ ರಾಮಯ್ಯ, ಬಿಎಸ್ ಗೌಡ, ಪ್ರಶಾಂತ್, ನವೀನ್, ಶಂಕರೇಗೌಡ, ಜಿಲ್ಲಾ ಜಂಟಿ ಕಾರ್ಯದರ್ಶಿ ರಾಜೇಂದ್ರ, ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಮುಖಂಡರಾದ ಕುಮಾರಸ್ವಾಮಿ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.